ಎಲ್ಲ ಚಿತ್ರಮಂದಿರಗಳಲ್ಲೂ ಒಂದೇ ಟಿಕೆಟ್ ದರ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಹೊರಡಿಸಿದಂಥ ಆದೇಶಕ್ಕೆ ಈಗ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಎಲ್ಲ ಥಿಯೇಟರ್ಗಳಲ್ಲೂ ಸಹ 200 ರೂಪಾಯಿ ನಿಗದಿ ಮಾಡಿತ್ತು ರಾಜ್ಯ ಸರ್ಕಾರ. ಈಗ ಈ ಆದೇಶಕ್ಕೆ ಹೈಕೋರ್ಟ್ ತಡೆ ಕೊಟ್ಟಿದೆ ಮತ್ತು ವಿಚಾರಣೆಯನ್ನು ಸಹ ಮುಂದೂಡಿದೆ. 200 ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಿದ್ದನ್ನು ಮಲ್ಟಿಪ್ಲೆಕ್ಸ್ಗಳು ಮತ್ತು ಹೊಂಬಾಳೆ ಫಿಲಮ್ಸ್ ಹೈಕೋರ್ಟ್ಗೆ ಮೊರೆ ಹೋಗಿದ್ದು. ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಈ ದರ ನಿಗದಿ ಮಾಡಿತ್ತು. ಇದನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೊಂಬಾಳೆ ಫಿಲಮ್ಸ್ ಮತ್ತು ಮಲ್ಟಿಪ್ಲೆಕ್ಸ್ಗಳು ನ್ಯಾಯಾಲಯದ ಮೊರೆ ಹೋಗಿದ್ದು. ಹೈಕೋರ್ಟ್ನ ನ್ಯಾಯಮೂರ್ತಿ ರವಿ ಹೊಸಮನಿ ಅವರ ನೇತೃತ್ವದ ಪೀಠ ಸರ್ಕಾರದ ಮಧ್ಯಂತರ ಆದೇಶಕ್ಕೆ ಈಗ ತಡೆಯನ್ನು ಕೊಟ್ಟಿದೆ. ಸರ್ಕಾರ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ಸಹ 200 ರೂಪಾಯಿ ದರ ನಿಗದಿ ಮಾಡಿತ್ತು. ಸೀಮಿತ ಆಸನಗಳ ಥಿಯೇಟರ್ಗಳು ಅಂದರೆ ಕೆಲವು ಥಿಯೇಟರ್ಗಳಲ್ಲಿ 50 ಸೀಟು 75 ಸೀಟು ಇರುತ್ತೆ, ಅವು ಐಷಾರಾಮಿ ಥಿಯೇಟರ್ಗಳಾಗಿರ್ತವೆ. ಅಂಥ ಥಿಯೇಟರ್ಗಳಲ್ಲಿ ದರ ನಿಗದಿಗೆ ಮಿತಿ ಇದ್ದಿಲ್ಲ. ಅದಕ್ಕಿಂತ ಜಾಸ್ತಿ ಸೀಟ್ಗಳಿರ್ತಕ್ಕಂಥ ಥಿಯೇಟರ್ಗಳಲ್ಲಿ 200 ರೂಪಾಯಿ ಮೀರುವಂತಿಲ್ಲ ಅನ್ನುವಂಥ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿತ್ತು. ಈ ಫಿಲ್ಮ್ ಪ್ರೊಡ್ಯೂಸರ್ಗಳು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ಒಂದು ಸಿನಿಮಾಗೆ ಹೈಪ್ ಕ್ರಿಯೇಟ್ ಆದಂಥ ಸಂದರ್ಭದಲ್ಲಿ ಆರಂಭದ ಮೊದಲನೇ ವಾರ ಎರಡನೇ ವಾರದಲ್ಲಿ ಅತಿ ಹೆಚ್ಚು ದರವನ್ನು ನಿಗದಿ ಮಾಡ್ತಾ ಇದ್ವು. ಈ ದರ 500 ರೂಪಾಯಿ, 600 ರೂಪಾಯಿ, 800 ರೂಪಾಯಿ, ಕೆಲವು ಸರಿ 1000 ರೂಪಾಯಿ ಸಹ ದಾಟ್ತಾ ಇತ್ತು.
ಸಿನಿಮಾ ರಿಲೀಸ್ ಆದ ಆರಂಭದಲ್ಲಿ ಜನ ನೋಡ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾರೆ ಅಂಥೇಳಿ ಎಲ್ಲ ಲಾಭವನ್ನು ಸಿನಿಮಾ ರಿಲೀಸ್ ಆದ ಒಂದು ವಾರ ಎರಡು ವಾರದಲ್ಲೇ ಪಡಿಲಿಕ್ಕೆ ಸಿನಿಮಾ ನಿರ್ಮಾಪಕರು ಟಿಕೆಟ್ ದರವನ್ನು ಜಾಸ್ತಿ ಮಾಡ್ತಾ ಇದ್ರು. ಇದಕ್ಕೆ ರಾಜ್ಯ ಸರ್ಕಾರ ತಡೆ ಒಡ್ಡಿತ್ತು. 200 ರೂಪಾಯಿ ದಾಟೋ ಹಾಗಿಲ್ಲ ಅಂತ ಹೇಳಿ ಮಿತಿಯನ್ನು ಹೇರಿತ್ತು ಮಲ್ಟಿಪ್ಲೆಕ್ಸ್ಗಳಿಗೆ ಮತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಿಗೆ. ಇದನ್ನು ಪ್ರಶ್ನೆ ಮಾಡಿದ್ದು. ಇದನ್ನು ಸಿನಿಮಾ ಪ್ರೇಕ್ಷಕರು ಸರ್ಕಾರದ ಆದೇಶವನ್ನು ಸ್ವಾಗತ ಮಾಡಿದರು. ಆದರೆ ಸಿನಿಮಾ ನಿರ್ಮಾಪಕ ಸಂಸ್ಥೆಗಳು ಮತ್ತು ಥಿಯೇಟರ್ ಕಂಪನಿಗಳು ಇದನ್ನು ಪ್ರಶ್ನೆ ಮಾಡಿದ್ದು. ಯಾವುದೋ ಒಬ್ಬ ಸೆಲೆಬ್ರಿಟಿಯ ಸ್ಟಾರ್ ನಟನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಸಾಮಾನ್ಯವಾಗಿ ಅದಕ್ಕೆ ಒಂದು ಹೈಪ್ ಕ್ರಿಯೇಟ್ ಆಗಿರುತ್ತೆ, ಅಭಿಮಾನಿಗಳು ನೋಡಬೇಕು ಅಂತ ಕಾಯ್ತಿರ್ತಾರೆ, ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಂತೇಳಿ. ಹಾಗಾಗಿ ಸಿನಿಮಾ ರಿಲೀಸ್ ಆದ ಆರಂಭದ ದಿನಗಳಲ್ಲಿ ಅತಿ ಹೆಚ್ಚು ಪ್ರೇಕ್ಷಕರು ಥಿಯೇಟರ್ ಕಡೆ ಬರ್ತಾರೆ. ಅಂಥ ಸಂದರ್ಭದಲ್ಲಿ ಟಿಕೆಟ್ ರೇಟನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಪ್ರಾಕ್ಟೀಸನ್ನು ಈ ಮಲ್ಟಿಪ್ಲೆಕ್ಸ್ಗಳು ಮತ್ತು ನಿರ್ಮಾಪಕರು ಮಾಡಿಕೊಂಡಿದ್ದರು. ಅದಕ್ಕೆ ತಡೆ ಒಡ್ಡಿತ್ತು. ಅದನ್ನು ಭಾಳಷ್ಟು ಜನ ಸಿನಿಮಾ ಕಲಾವಿದರು ಮತ್ತು ಪ್ರೇಕ್ಷಕರು ಸರ್ಕಾರದ ನಿರ್ಧಾರವನ್ನು ಸ್ವಾಗತ ಮಾಡಿದ್ದು. ಈ ನಿರ್ಮಾಪಕರು ಮತ್ತು ಮಲ್ಟಿಪ್ಲೆಕ್ಸ್ಗಳ ಇದೇನು ಲಾಭಕೋರತನ ಇದೆ, ಇದು ಸರಿಯಲ್ಲ ಅಂತ ಹೇಳಿ ಸರ್ಕಾರದ ಆದೇಶ ಏನು ಬಂತು, 200 ರೂಪಾಯಿ, ಮ್ಯಾಕ್ಸಿಮಮ್ 200 ರೂಪಾಯಿ ಅಷ್ಟೇ ಸ್ವಾಗತ ಮಾಡಿದರು. ಆದರೆ ಸೀಮಿತ ಸೀಟ್ಗಳು, ಕೆಲವು ಸೀಟ್ಗಳಲ್ಲಿ, ಕೆಲವು ಟಾಕೀಸ್ಗಳಲ್ಲಿ 50 ಸೀಟು 75 ಸೀಟು ಇರ್ತಕ್ಕಂಥ ಟಾಕೀಸ್ಗಳು ಇರ್ತವೆ. ಇವು ತುಂಬ ಹೈಫೈ ಅಂದರೆ ಸ್ಟಾರ್ ಹೋಟೆಲ್ ಕ್ಯಾಟಗರಿನಲ್ಲಿ ಆ ಲೆವೆಲ್ನಲ್ಲಿ ಆ ಥಿಯೇಟರ್ಗಳಿರ್ತವೆ. ಅಂಥದ್ರಲ್ಲಿ ನೀವು ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ಅದಕ್ಕಿಂತ ಜಾಸ್ತಿ ಸೀಟ್ ಇದೆ ಅಂತಂದರೆ ಈ ಮಲ್ಟಿಪ್ಲೆಕ್ಸ್ಗಳು ಮತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು 200 ರೂಪಾಯಿಗಿಂತ ಜಾಸ್ತಿ ಮಾಡೋಂಗಿಲ್ಲ ಅನ್ನುವಂಥ ಮಿತಿಯನ್ನು ಹೇರಿತ್ತು. ಆದರೆ ಇದಕ್ಕೆ ಒಂದು ಮಧ್ಯಂತರ ತಡೆಯನ್ನು ಕೊಟ್ಟಿದೆ ಅಷ್ಟೇ. ಈಗ ಇನ್ನೂ ಇದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಎಲ್ಲ ಪಾರ್ಟಿಗಳ ವಾದ ವಿವಾದವನ್ನು ನ್ಯಾಯಾಲಯ ಆಲಿಸುತ್ತೆ. ಎಲ್ಲವನ್ನು ಕೇಳಿದ ನಂತರ ಒಂದು ಅಂತಿಮ ಆದೇಶವನ್ನು ಹೈಕೋರ್ಟ್ ನೀಡುತ್ತೆ. ಈಗ ನ್ಯಾಯಮೂರ್ತಿ ರವಿ ಹೊಸಮನಿ ಅವರಿದ್ದಂಥ ಹೈಕೋರ್ಟ್ ಪೀಠ ಸರ್ಕಾರದ ಈ ಆದೇಶಕ್ಕೆ ಮಧ್ಯಂತರ ತಡೆಯನ್ನು ಕೊಟ್ಟಿದೆ. ಸರ್ಕಾರ ಈಗ ನ್ಯಾಯಾಲಯದ ಎದುರು ತಮ್ಮ ತೀರ್ಮಾನಕ್ಕೆ ಕಾರಣಗಳನ್ನು ಸಮರ್ಥವಾಗಿ ಮಂಡಿಸಬೇಕಾಗಿದೆ.
ಮತ್ತು ಇನ್ನು ಮಲ್ಟಿಪ್ಲೆಕ್ಸ್ಗಳು ಮತ್ತು ನಿರ್ಮಾಪಕರು ಅವ್ರ ವಾದ ಸಹಜವಾಗಿರುತ್ತೆ. ನಾವು ದುಡ್ಡು ಹಾಕಿ ಸಿನಿಮಾ ಮಾಡಿರ್ತೀವಿ, ಎಷ್ಟು ದುಡ್ಡು ಖರ್ಚಾಗಿರುತ್ತೆ ನಮಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ನಷ್ಟ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಲಾಭ ಮಾಡ್ಕೋಬೇಕು ನಾವು. ಹಾಗಾಗಿ ಟಿಕೆಟ್ ದರ ನಿಗದಿಯನ್ನು ನಮ್ಮ ವಿವೇಚನೆಗೆ ಬಿಡಿ ಅನ್ನುವಂಥ ವಾದವನ್ನು ಅವರು ಖಂಡಿತ ಮಂಡಿಸ್ತಾರೆ. ಆದರೆ ಸಾಮಾನ್ಯ ಪ್ರೇಕ್ಷಕನ ದೃಷ್ಟಿಯಿಂದ ಏನಾಗಬೇಕು ಅನ್ನೋದನ್ನು ಸರ್ಕಾರ ನ್ಯಾಯಾಲಯದ ಮುಂದೆ ತನ್ನ ವಾದವನ್ನು ಮಂಡಿಸಬೇಕಾಗಿದೆ. ನಂತರ ಎಲ್ಲ ವಿಚಾರಣೆಯನ್ನು ಈಗ ನ್ಯಾಯಾಲಯ ಮುಂದೂಡಿದೆ. ಎಲ್ಲ ವಿಚಾರಣೆ ಆದ ನಂತರ ನ್ಯಾಯಾಲಯದ ಅಂತಿಮ ಆದೇಶ ಏನು ಬರುತ್ತೆ ನೋಡಬೇಕಾಗಿದೆ.